ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ದೇಶಾದ್ಯಂತ ಕೋಲಾಹಲ ಎಬ್ಸಿರೋ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್ನಲ್ಲಿ HD Revanna arrest ಆಗಿದ್ದಾರೆ. 2-3 ದಿನದಿಂದ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಡ್ತಾ ಇದ್ದ ಎಸ್ಐಟಿ ಅಧಿಕಾರಿಗಳು ಕೊನೆಗೂ ಬಂಧಿಸಿದ್ದಾರೆ. ಇದು ರಾಜಕಾರಣದ ಧುರೀಣ ಮಾಜಿ ಪ್ರಧಾನಿ ಜೆಡಿಎಸ್ನ ರಾಷ್ಟ್ರೀಯ ಘಟಕದ ಅಧ್ಯಕ್ಷ HD ದೇವೇಗೌಡರ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಅದರಲ್ಲೂ ದೇವೇಗೌಡರ ಕುಟುಂಬದಲ್ಲಿ ಬಂಧನಕ್ಕೊಳಗಾದ ಮೊದಲ ಸದಸ್ಯರಾಗಿದ್ದಾರೆ HD Revanna. SIT ವಶದಲ್ಲಿರೋ ರೇವಣ್ಣರ ಮುಂದಿನ ನಡೆ ಏನು? ಅವರ ಮುಂದೆ ಏನೆಲ್ಲ ಆಯ್ಕೆ ಇದೆ? ಜೈಲ್ ಸೇರ್ತಾರಾ ಅಥವಾ ಬೇಲ್ ಮೇಲೆ ಹೊರ ಬರ್ತಾರಾ? ಹೊರಗೆ ಬರೋದಕ್ಕೆ ಏನೆಲ್ಲ ಮಾಡಬೇಕಾಗುತ್ತೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈಗಾಗಲೇ ರೇವಣ್ಣರನ್ನ ಬಂಧಿಸಿರೋ ಎಸ್ಐಟಿ ಅಧಿಕಾರಿಗಳು ಹೆಚ್ಚಿನ ವಿಚಾರಣೆಗಾಗಿ ಇನ್ನಷ್ಟು ದಿನ ತಮ್ಮ ಕಸ್ಟಡಿಗೆ ನೀಡುವಂತೆ ಕೋರ್ಟ್ ಮುಂದೆ ಮನವಿ ಸಲ್ಲಿಸಲಿದ್ದಾರೆ. ಪೊಲೀಸ್ ಕಸ್ಟಡಿಗೆ ಪಡೆದ ನಂತರ ಹೆಚ್ಚಿನ ವಿಚಾರಣೆ ಶುರುವಾಗಲಿದೆ. ಒಂದು ವೇಳೆ ನ್ಯಾಯಾಲಯ ನ್ಯಾಯಾಂಗ ಬಂಧನ ವಿಧಿಸಿದ್ದಲ್ಲಿ ರೇವಣ್ಣರನ್ನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಲಾಗುತ್ತೆ. ಆದ್ರೆ ಇದಾಗೋದು ಅನುಮಾನ. ರೇವಣ್ಣರದ್ದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಖಂಡಿತವಾಗಿಯೂ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ಒಪ್ಪಿಸೋ ಸಾಧ್ಯತೆ ಹೆಚ್ಚಿದೆ. ಪೊಲೀಸ್ ಕಸ್ಟಡಿಗೆ ಸಿಗ್ತಾ ಇದ್ದಂತೆ ನಿರಂತರವಾಗಿ ವಿಚಾರಣೆ ನಡೆಸಲಿದ್ದಾರೆ. ಕೆಆರ್ ನಗರದ ಮಹಿಳೆಯ ಅಪಹರಣ ಪ್ರಕರಣ, ಹೊಳೆನರಸೀಪುರದಲ್ಲಿ ದಾಖಲಾದ ಎರಡೂ ಕೇಸ್ನಲ್ಲೂ ವಿಚಾರಣೆ ನಡೆಯಲಿದೆ. ಸದ್ಯಕ್ಕಂತೂ ರೇವಣ್ಣ ಮುಂದೆ ಯಾವುದೇ ಹಾದಿ ಇಲ್ಲ. ಶೀಘ್ರದಲ್ಲೇ ಹೊರಬರ್ತಾರೆ ಅಂತಾನೂ ಹೇಳೋದಿಕ್ಕಾಗಲ್ಲ. ಎಸ್ಐಟಿ ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕ್ತಿರೋದ್ರಿಂದ ಬಹಳ ಟೈಮ್ ಹಿಡಿಯುತ್ತೆ. ಆತ್ಮೀಯರೇ, ನಾಡು ಕಂಡ ಪರಮೋಚ್ಚ ರಾಜಕಾರಣಿಗಳಲ್ಲಿ ದೇವೇಗೌಡರು ಒಬ್ರು. ದೇಶದ ಪ್ರಧಾನಿಯಾಗಿದ್ದವರು ಬೇರೆ. ಇವರ ಸಂಧ್ಯಾಕಾಲದಲ್ಲಿ ಇಂತಹದ್ದನ್ನ ನೋಡ್ಬೇಕಾಯ್ತಲ್ಲ ಅನ್ನೋದು ದೇವೇಗೌಡರನ್ನ ಜರ್ಜರಿತರನ್ನಾಗಿಸಿದೆ. ಮಗ ಮತ್ತು ಮೊಮ್ಮಗನ ವಿದ್ಯಮಾನಗಳಿಂದ ಮಾನಸಿಕವಾಗಿ ಸ್ವಲ್ಪ ಕುಗ್ಗು ಹೋಗಿದ್ದಾರೆ. ವೈದ್ಯರು ವಿಶ್ರಾಂತಿ ಪಡೆಯುವಂತೆ ಸೂಚಿಸಿದ್ದಾರಂತೆ. ಮನೆಯವರ ತಪ್ಪುಗಳಿಂದಾಗಿಯೇ ಜೆಡಿಎಸ್ ಪಕ್ಷಕ್ಕೆ ಇವತ್ತು ದೊಡ್ಡ ಡ್ಯಾಮೇಜ್ ಆಗಿದೆ. ಜೊತೆಗೆ ಬಿಜೆಪಿಗೂ ಮುಜುಗರ ತಂದೊಡ್ಡಿದೆ. ಆತ್ಮೀಯರೇ, ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿ ನಾಯಕನಾಗಿದ್ದ ಮತ್ತು ಪತ್ನಿ ಚೆನ್ನಮ್ಮರೊಂದಿಗೆ ಆದರ್ಶ ದಂಪತಿಗಳಂತಿರುವ ದೇವೇಗೌಡರಿಗೆ ಮಗ ಮತ್ತು ಮೊಮ್ಮಗನ ಲೈಂಗಿಕ ಹಗರಣ ದೊಡ್ಡ ಹೊಡೆತ ಮತ್ತು ಆಘಾತಕ್ಕೀಡು ಮಾಡಿದೆ. ಒಂದು ವೇಳೆ prajwal revanna ಬದಲಿಗೆ ಸಾಮಾನ್ಯ ಕಾರ್ಯಕರ್ತನಿಗೆ ಹಾಸನದ ಟಿಕೆಟ್ ನೀಡಿದ್ರೆ ಈ ಪೆನ್ ಡ್ರೈವ್ ಕೇಸ್ ಹೊರಗೆ ಬರೋ ಸಾಧ್ಯತೆ ಕಡಿಮೆ ಇತ್ತು ಅಂತ ಹಾಸನ ಕ್ಷೇತ್ರದಲ್ಲೇ ಜನ ಮಾತನಾಡ್ತಿದ್ದಾರೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಜೆಡಿಎಸ್ ಕೇವಲ 19 ಸೀಟ್ ಗೆದ್ದಾಗಲೇ ಪಕ್ಷದ ಮುಂದಿನ ಭವಿಷ್ಯದ ಬಗ್ಗೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಮಾತನಾಡಲಾರಂಭಿಸಿದ್ರು. ಜೆಡಿಎಸ್ ಅಭಿಮಾನಿಗಳು ಪಕ್ಷದ ಇಂದಿನ ಸ್ಥಿತಿಗೆ ಮಮ್ಮಲ ಮರುಗಿದ್ರು.
ಇಂಥ ಸ್ಥಿತಿಯಲ್ಲಿ ಪಕ್ಷ ಇರುವಾಗ ಲೈಂಗಿಕ ಹಗರಣದ ಕೇಸ್ ಪಾರ್ಟಿ ಬುಡವನ್ನೇ ಅಲುಗಾಡಿಸಿದೆ. ಆತ್ಮೀಯರೇ, ದೇವೇಗೌಡರ ಕುಟುಂಬವೇ ಜೆಡಿಎಸ್ ಪಕ್ಷದ ಶಕ್ತಿ ಅನ್ನೋದು ಎಷ್ಟು ಸತ್ಯಾನೋ ಪಕ್ಷದ ಇಂದಿನ ಸ್ಥಿತಿಗೂ ಅವರ ಕುಟುಂಬವೂ ಅಷ್ಟೇ ಕಾರಣ. ನಿದ್ದೆಯಲ್ಲೂ ರಾಜಕೀಯದ ಬಗ್ಗೆ ದೇವೇಗೌಡರು ಆಲೋಚಿಸ್ತಾರೆ. ಇಂಥ ಇಳಿ ವಯಸ್ಸಲ್ಲೂ ಇಬ್ಬರ ಹೆಗಲ ಮೇಲೆ ಕೈಯಿಟ್ಕೊಂಡು ಮೋದಿಯ ಪ್ರಚಾರ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ರು. ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ದೇವೇಗೌಡರು ರಾಜಕೀಯವಾಗಿ ಮೇಲಕ್ಕೆದ್ದು ಬಂದದ್ದು ಒಂದು ದೊಡ್ಡ ಸಾಧನೆ. ಈಗ ತನ್ನ ಕುಟುಂಬದ ಕುಡಿಯೇ ಸಾವಿರಾರು ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದೇನೆ ಅನ್ನೋ ಆರೋಪ ಎದುರಿಸಬೇಕಾಗಿದೆಯಲ್ಲ, ಅದರಲ್ಲೂ ರಾಜಕೀಯದ ಸಂಧ್ಯಾಕಾಲದಲ್ಲಿ ದೇವೇಗೌಡರು ಮತ್ತಷ್ಟು ಕುಗ್ಗುವಂತೆ ಮಾಡಿದ್ದು ಮಾತ್ರ ದುರಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.